ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಏನು ಮಾಡತ್ತೀನಂದ್ರೆ ಬಟಾಟಿ ತೊಗೊಂಡ ಇದು ಮತ್ತು ಬಟಾಟಿ ಮತ್ತು ಕಡಲೆ ಹಿಟ್ಟಿಂದ ಮಿಕ್ಸ್ ಮಾಡಿ ಸೇವ್ ಮಾಡ್ಬೇಕಂತ ಮಾಡೇನಿ ರೀ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇದು ಬಟಾಟಿ ನಾನು ಕುದಿಸ್ಕೊಂಡು ಸಿಪ್ಪೆಲ್ಲ ಸುಲ್ಕೊಂಡು ಆಮೇಲೆ ಇದು ಹೆರ್ಚು ಮಣಿಲೇ ಹೆರ್ಚೀನಿ ರೀ. ಇದು ಹೆರಚಿ ಈ ಥರ ಆಗೈತೆ ನೋಡ್ರಿ, ಈ ಥರ ಆಗೈತಿ. ಇದನ್ನೆಲ್ಲ ಕಲಸ್ಕೋಬೇಕ್ರಿ ಚೆಂದಾಗಿ ಹೆರ್ಚಿದ್ದ. ಇದಕ್ಕೀಗ ಎಷ್ಟು ಹತ್ತೈತಿ ಅಷ್ಟು ಕಡ್ಲೆ ಹಿಟ್ಟು ಹಾಕೋಬೇಕ್ರಿ ನಾವು. ನೋಡಿ ಫ್ರೆಂಡ್ಸ್, ಎಷ್ಟು ಹಾಕತ್ತೇನಿ, ಎಷ್ಟು ಆಕೈತಿ ನೋಡೋಣ. ಅದಕ್ಕೆ ಹತ್ತು ಅಷ್ಟು ಹಾಕ್ಬೇಕ್ರಿ. ಇಷ್ಟು ಹಾಕಿ ಇದಕ್ಕೆ ಅಜ್ವಾನ ಕುಟ್ಟಿಟ್ಕೊಂಡೇನ್ರಿ ನಾನು, ಅಜ್ವಾನ ಅಷ್ಟು ಹಾಕೋನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಸ್ವಲ್ಪ ಖಾರ ಪುಡಿ ಹಾಕೊಂಡ್ರಿ ಅಂದ್ರೆ ಟೇಸ್ಟ್ ಚಲೋ ಆಕ್ಕವ್ರಿ ಸೇವ. ಮಕ್ಕಳಿಗೆ ದೊಡ್ಡವ್ರಿಗೆ ಸಾಯಂಕಾಲ ಚಹಾ ಕೂಡ ರುಚಿ ಆಕ್ಕವ್ ನೋಡ್ರಿ. ಮಾಡೋಣಂತ ಹೆಂಗೆ ಆಕ್ಕವ್ ನೋಡೋಣ. ಇವನ್ನೆಲ್ಲ ಕಲಸ್ಬೇಕ್ರಿ. ಸ್ವಲ್ಪ ಅರ್ಶಿನ ಪುಡಿ ಅಷ್ಟು ಹಾಕೋಬೇಕು. ಹಾಕಿ ಎಲ್ಲ ಕಲಸೋಣ್ರಿ ಇದನ್ನು. ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಅಷ್ಟು ಹಾಕೊಳ್ಳೋಣ್ರಿ ಒಂಚೂರು. ಇದನ್ನು ಭಾಳ ಗಟ್ಟಿ ಕಲಸ್ಬಾರ್ದ್ರಿ, ಒಂದು ಸ್ವಲ್ಪ ಅಳಕ ಇರಬೇಕು. ನಾ ಇದನ್ನೆಲ್ಲ ಮಿಕ್ಸ್ ಮಾಡತ್ತೀನಿ. ಈಗ ನೀರು ಹಾಕೊಂಡ್ರಿ ಸ್ವಲ್ಪ ಅಳಕ ಮಾಡ್ಬೇಕ್ರಿ ಇದು, ಭಾಳ ಅಳಕಲ್ಲ ಭಾಳ ಗಟ್ಟಲ್ಲ. ನೀರು ಹಾಕೊಳ್ಳೋಣ್ರಿ, ಸಾಫ್ಟಾಗಿ ಕಲಸ್ಬೇಕ್ರಿ ಇದನ್ನು. ಸೊ ಈ ಥರ ಈ ಹದಕ್ಕೆ ನಾದ್ಕೋಬೇಕು ನೋಡ್ರಿ. ಎಷ್ಟು ಗಟ್ಟಿ ಅಂದ್ರೆ ಗಟ್ಟಿ ಅಷ್ಟಲ್ಲ, ಅಷ್ಟು ಅಳಕಂದ್ರೆ ಅಳಕಲ್ಲ, ಈ ಥರ ಇರ್ಬೇಕ್ರಿ. ಈಗ ಕರಿಯಾಕ ಎಣ್ಣೆ ಕಾಸೋಣ್ರಿ. ಒತ್ತಳ ತೊಗೊಂಡೇನ್ರಿ. ಇದಕ್ಕೆ ಸೇವಿಂದ ಸಾಚ ಐತೆ ನೋಡ್ರಿ, ಇಷ್ಟು ದೊಡ್ಡದು ಹೋಲ್ ಐತಿ ಇದು. ಇದನ್ನು ಇದಕ್ಕೆ ಹಾಕು ನೋಡಿ ಫ್ರೆಂಡ್ಸ್, ಈ ಥರ ಹಾಕೈತಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಚ್ತೇನೆ ರೀ. ಒಳಗೆ ನೀರು ಹಚ್ಚಿ ಆಮೇಲೆ ಹಿಟ್ಟು ಹಾಕ್ತೇನೆ ರೀ. ಈ ಚಮಚೆ ಸಹಾಯದಿಂದ ಇದಕ್ಕೆ ಹಾಕೋತೇನೆ ರೀ ನಾನು. ಈ ಥರ ಹಾಕೋಬೇಕ್ರಿ. ನೋಡಿ ಫ್ರೆಂಡ್ಸ, ನಾ ಹಾಕ್ಕೊಂಡೇನಿ. ಈಗ ಇದನ್ನು ಈ ಥರ ಹಾಕ್ಕೊಳ್ಳೋಣ್ರಿ ರೀ. ಈಗ ಇದನ್ನು ಸೇವ್ ಹಾಕೊಂಡು ನೋಡ್ರಿ.
ಈ ಥರ ಹಾಕೇನಿ ನೋಡ್ರಿ, ಒಂದು ಸ್ವಲ್ಪ ಕರೀಲಿ. ಇವನ್ನ ಹೊಳ್ಳಿಸಿ ಹಾಕ್ತೇನೆ ನಾನು. ಹೊಳ್ಳಿಸಿ ಹಾಕಿದೆ ನೋಡ್ರಿ. ಕರಿಬೇಕ್ರಿ ಅವು ಚಲೋ ತಂಗ. ನೋಡಿ ಫ್ರೆಂಡ್ಸ, ಈ ಥರ ಕರೀತಿದೆ ನೋಡ್ರಿ, ಈ ಥರ ಆಗೈತಿ. ಇದೇ ಥರ ಮತ್ತೆ ಹಾಕೋತೀನಿ ರೀ ನಾನು. ಈ ಥರ ಹಾಕೋಬೇಕ್ರಿ. ಒಂದು ಸ್ವಲ್ಪ ಕರದ್ಮೇಲೆ ಹೊಳ್ಳಿಸಿ ಹಾಕೋಬೇಕ್ರಿ ಅದನ್ನು. ನೋಡಿ ಫ್ರೆಂಡ್ಸ್, ಇದು ಕರೀತಿ, ಇದನ್ನು ಹೊಳ್ಳಿಸಿ ಹಾಕೋನ್ರಿ. ಹಿಂಗೆ ಹೊಳ್ಳಿಸಿ ಹಾಕಿ ಇದಷ್ಟು ಕರೀನ್ರಿ. ಭಾರಿ ರುಚಿ ಆಕ್ಕಾವ ನೋಡ್ರಿ ಇವು ಬಟಾಟೆ ಹಾಕಿ ಮಾಡಿದ್ದು. ಬಟಾಟಿ ಇವು ಯಾವ ರೆಸಿಪಿ ಆತು ಭಾರಿ ಮಸ್ತ್ ಆಗ್ತಾವ್ರಿ. ಸೇವು ಭಾರಿ ರುಚಿಯಾಗ್ಯಾವು. ನೋಡಿ ಫ್ರೆಂಡ್ಸ, ರೆಡಿ ಆತು ನಮ್ದು ಬಟಾಟಿ ಹಾಕಿ ಮಾಡಿದ ಸೇವ್ ರೀ. ಭಾರಿ ಮಸ್ತ್ ಆಗ್ಯಾವ್ರಿ, ರುಚಿ ಭಾಳ ಆಗ್ಯಾವು. ನೀವು ಮನ್ಯಾಗ ಟ್ರೈ ಮಾಡಿರಿ. ಏನು ನೋಡಿ ಫ್ರೆಂಡ್ಸ್, ಇವು ಹೆಂಗಾಗ್ಯಾವು, ಈ ಥರ ಆಗ್ಯಾವ ನೋಡ್ರಿ. ಮಸ್ತ್ ಆಗ್ಯಾವ ನೋಡ್ರಿ. ಖಾರ ಉಪ್ಪನ್ನು ಬರೋಬ್ಬರ ಆಗೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.